ನಮೋ ನೇಮಿಜಿನಾಳು. ಭಗವಂತನಿಗೆ ವಂದಿಸುತ್ತಾ, ಗುರುಗಳಿಗೆ ವಂದಿಸುತ್ತಾ, ಸದ್ಧರ್ಮ ಬಂಧುಗಳೇ, ವಿಶ್ವವಿಖ್ಯಾತ ಯಾತ್ರಾಸ್ಥಳ ಧರ್ಮಕ್ಷೇತ್ರವಾಗಿರ್ತಕ್ಕಂಥ ಧರ್ಮಸ್ಥಳದಲ್ಲಿ ಇತ್ತೀಚಿನ ದಿನಗಳಲ್ಲಿ ಅನೇಕ ಬದಲಾವಣೆ ಹಾಗೆ ಬೆಳವಣಿಗೆಗಳು ಕಂಡು ಬರ್ತಾ ಇದೆ. ಅಲ್ಲಿ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಹೆಗಡೆ ಪರಿವಾರದವರ ಮೇಲೆ ಅನೇಕ ದೂರುಗಳನ್ನು ಈಗಾಗಲೇ ದಾಖಲಿಸಿದ್ದಾರೆ. ಅವರ ಮೇಲೆ ಅನೇಕ ಒಂದು ಅಪನಂಬಿಕೆ ಬರುವ ರೀತಿಯಲ್ಲಿ, ಅವರಿಗೆ ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ಅನೇಕ ಅತೃಪ್ತರು ಅವರನ್ನು ಒಂದು ಗುರಿಯಾಗಿಸಿಕೊಂಡು ಅವರ ವಿರುದ್ಧವಾಗಿರ್ತಕ್ಕಂಥ ಹೇಳಿಕೆಗಳನ್ನು ಎಲ್ಲ ಕಡೆ ಈಗಾಗಲೇ ನೀಡ್ತಾ ಇದ್ದಾರೆ. ಇದು ಈಗಿಂದ ಅಲ್ಲ, ಸುಮಾರು ವರ್ಷಗಳಿಂದ ಇದು ನಡ್ಕೊಂಡು ಬರ್ತಾ ಇದೆ. ಅಹಿಂಸಾ ಧರ್ಮವನ್ನು ನಂಬಿಕೊಂಡು ಮುನ್ನಡೆಕೊಂಡು ಬರ್ತಾ ಇರ್ತಕ್ಕಂಥವ್ರು ಇಷ್ಟೊಂದು ಕೊಲೆಗಳನ್ನು ಮಾಡ್ತಕ್ಕಂಥ ಕ್ರೂರರಲ್ಲ ಅಂತಕ್ಕಂಥನ್ನ ನಾವು ಸ್ಪಷ್ಟಪಡಿಸ್ತೀವಿ. ಹಾಗೆ ಯಾರಿಗೂ ಕೂಡ ಮನಸ್ಸಲ್ಲೂ ಕೂಡ ದ್ವೇಷ ಇತ್ಯಾದಿಗಳನ್ನು ಮಾಡದೇ ಇರ್ತಕ್ಕಂಥವ್ರು ಕೊಲೆ ಮಾಡುವಷ್ಟು ಮಟ್ಟಿಗೆ ಇಳಿಯೋದಿಲ್ಲ ಅಂಥೇಳಿ ನಮ್ಮ ಭಾವನೆಯೂ ಕೂಡ ಆಗಿದೆ. ಇಂಥ ಒಂದು ಈ ವಿಷಯದಲ್ಲಿ ಈಗಾಗಲೇ ಕರ್ನಾಟಕ ಸರ್ಕಾರ ಸೂಕ್ತವಾಗಿ ಸ್ಪಂದಿಸಿದೆ. SIT ಅಂತಕ್ಕಂಥ ಸಂಸ್ಥೆಗೆ ಆ ಒಂದು ಕೇಸಿನ ಸಂಪೂರ್ಣ ಒಂದು ತನಿಖೆ ಮಾಡಲಿಕ್ಕೆ ಅವರಿಗೆ ವಹಿಸಿಕೊಡಲಾಗಿದೆ. ಈಗ SIT ಈಗಾಗಲೇ ಅದರ ಬಗ್ಗೆ ಚುರುಕಾಗಿ ಕಾರ್ಯ ಪ್ರಗತಿಯಲ್ಲಿ ಮಾಡ್ತಾ ಇದ್ದಾರೆ. SIT ತನಿಖೆ ನಿಷ್ಪಕ್ಷಪಾತವಾಗಿ ಆಗಲಿ, ಅವ್ರಿಗೆ ಯಾವುದೇ ಒತ್ತಡಗಳು ಬರಬಾರ್ದು ಅನ್ನೋದು ನಮ್ಮ ಆಗ್ರಹ. ಅದರ ಜೊತೆ ಜೊತೆಗೆ ಅನೇಕರು ಈಗಾಗಲೇ ತನಿಖೆಯಲ್ಲಿರ್ತಕ್ಕಂಥ ಒಂದು ಕೇಸ್ ಮೇಲೆ ಯಾರೂ ಮಾತಾಡಲಿಕ್ಕೆ ಹೋಗಬಾರ್ದು. ಈಗಾಗಲೇ ಇನ್ನೂ ತನಿಖೆ ನಡೀತಾ ಇದೆ. ಈಗ ನಡೀತಾ ಇರುವಾಗಲೇ ನಾವೇ ತೀರ್ಪು ಕೊಡೋದಲ್ಲ, ಆ ತನಿಖೆ ಆದಮೇಲೆ ನ್ಯಾಯಾಂಗದಲ್ಲಿ ಹೋಗಿ ಯಾವ ಕೋರ್ಟ್ ಇದೆ, ಕೋರ್ಟ್ನಿಂದ ಅದರ ಬಗ್ಗೆ ಯಾವ ಸುಳ್ಳು ಇಲ್ಲ ಆರೋಪ ಪ್ರತ್ಯಾರೋಪಗಳನ್ನು ಕೂಲಂಕುಷವಾಗಿ ಅವರು ಪರಿಗಣಿಸಿ ಆ ನಂತರ ಅವ್ರು ಯಾವ ತೀರ್ಪು ಕೊಡ್ತಾರೆ ಆ ತೀರ್ಪನ್ನು ನಾವು ಸ್ವಾಗತಿಸ್ತೀವಿ. ಜನರು ಅಲ್ಲಿಯವರೆಗೆ ಸಂಯಮವನ್ನು ಕಾಪಾಡಿಕೊಳ್ಬೇಕು. ಹಾಗೆ ಹೆಗಡೆ ಪರಿವಾರದವ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಅವರಿಗೂ ಕೂಡ ಆತ್ಮ ಮನಸ್ಥೈರ್ಯ, ಆತ್ಮ ಸ್ಥೈರ್ಯ ಹೆಚ್ಚಾಗಲಿ ಅಂಥೇಳಿ ಕ್ಷೇತ್ರದ ದೇವತೆಗಳಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ. ಈ ಬಗ್ಗೆ ಸಮಸ್ತ ಭಟ್ಟಾರಕರು ಹಾಗೆ ಆಚಾರ್ಯ ಶ್ರೀ 108 ಗುಣಧರ್ನಂದಿ ಮುನಿ ಮಹಾರಾಜರು ಕೂಡ ತಮ್ಮ ಆಶೀರ್ವಾದವನ್ನು, ಬೆಂಬಲವನ್ನು ಸೂಚಿಸಿದ್ದಾರೆ. ಶ್ರೀ ಕ್ಷೇತ್ರ ಸ್ವಾದಿ ದಿಗಂಬರ ಜೈನ ಮಠ ಯಾವಾಗಲೂ ಕೂಡ ತಮಗೆ ಬೆಂಬಲವಾಗಿರುತ್ತದೆ. ಹಾಗೆ ತಾವೆಲ್ಲರೂ ಕೂಡ ಮುಂದಿನ ದಿನಮಾನಗಳಲ್ಲಿ ಸುಖದಿಂದ ಇರಲು ನಾವು ಭಗವಂತನಲ್ಲಿ ಪ್ರಾರ್ಥಿಸ್ತೀವಿ. ಎಲ್ಲರಿಗೂ ಶುಭ ಮಂಗಲವಾಗಲಿ.